ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆಂಜನೇಯನ ಒಂದು ಬಾಲದ ವಿಶೇಷತೆ ಏನು ಅಂತ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಅದ್ಭುತವಾದ ವಿಚಾರ ಇರುತ್ತೆ ನೋಡಿ. ತ್ರೇತಾಯುಗದಲ್ಲಿ ರಾವಣನನ್ನ ಸಂಹಾರ ಮಾಡ್ಬೇಕು, ಅವನ ಉಪಟಳದಿಂದ ಭಕ್ತರನ್ನ ಕಾಪಾಡ್ಕೊಳ್ಬೇಕು ಅಂತ ಹೇಳಿ ಶ್ರೀ ಮಹಾವಿಷ್ಣು ರಾಮನ ಅವತಾರವನ್ನ ಧರಿಸ್ತಾರೆ ಅಂತ ಹೇಳುವಾಗ ದೇವಾನು ದೇವತೆಗಳೆಲ್ಲರೂ ಸಹ ರಾಮನಿಗೆ ಸಹಾಯ ಹಸ್ತವನ್ನು ನಾವು ಚಾಚ್ತೀವಿ, ನಮ್ಮ ಕೈಲಾದ ಸೇವೆಯನ್ನು ನಾವು ಮಾಡ್ತೀವಿ ಅಂತ ಹೇಳಿ ಪ್ರಯತ್ನವನ್ನ ಪಡ್ತೀವಿ ಅಂತ, ನಾವು ಆ ಸೇವಾ ಭಾಗ್ಯ ಸಿಗ್ಲಿ ಅಂತ ಎಲ್ಲರೂ ವಾನರರಾಗಿ ಬರ್ತೀವಿ ಅಂತ ಹೇಳುವಾಗ ಶಿವನು ಸಹ ತಾನು ವಾನರನಾಗಿ ಹನುಮಂತನ ರೂಪದಲ್ಲಿ ತನ್ನ ಅಂಶ, ಆ ಅಂಶವಾಗಿ ನಾನು ಬರ್ತೀನಿ, ಹನುಮಂತನ ರೂಪದಲ್ಲಿ ನನ್ನ ಅಂಶ ಬರುತ್ತೆ ಅಂತ ಹೇಳಿ ಪರಶಿವ ಸಹ ಹೇಳ್ತಾರಂತೆ. ಇದನ್ನ ಕೇಳಿದಂತಹ ಪಾರ್ವತಿ ದೇವಿ, ನೀವೆಲ್ಲ ಆ ಶ್ರೀರಾಮ ದೇವನ ಸೇವೆಗೆ ಹೋಗ್ಬೇಕಾದ್ರೆ ನಾನು ಸಹ ಬರ್ತೀನಿ, ನಿಮ್ಮನ್ನ ಬಿಟ್ಟು ನಾನು ಇರಕ್ಕಾಗಲ್ಲ ಅಂತ ಹೇಳಿದಾಗ ಪರಶಿವ ಇಲ್ಲ ಬೇಡ ಅಂತ ಹೇಳಿದಾಗ, ಇಲ್ಲ ಇಲ್ಲ, ನಾನು ನಿಮ್ಮನ್ನ ಬಿಟ್ಟು ಇರೋದಕ್ಕೆ ಆಗೋದಿಲ್ಲ, ನಾನು ಸಹ ಬರ್ತೀನಿ, ನಿಮ್ಮ ಬಾಲದಲ್ಲಿ ನನ್ನ ಅಂಶ ಇರುತ್ತೆ, ನನ್ನ ಅಂಶದಿಂದ ಆ ಬಾಲಕ್ಕೆ ಎಷ್ಟು ಶಕ್ತಿ ಬರುತ್ತೆ, ಅದ್ರಿಂದ ಸೇವೆಯನ್ನ ಮಾಡುವಂತಹ ಯೋಗನೂ ಬರುತ್ತೆ, ಆ ಅಂಶದಿಂದನೇ ಶಕ್ತಿ ಬರುತ್ತೆ ಅಂತ ಹೇಳಿ ಆ ರೀತಿ ಆ ಬಾಲಕ್ಕೆ ಸಾಕ್ಷಾತ್ ಪಾರ್ವತಿಯ ಅಂಶ ಬಂದು ಸೇರ್ಕೊಳ್ತದೆ. ಹಾಗಾಗಿ ಹನುಮಂತನ ಬಾಲಕ್ಕೆ ವಿಶೇಷವಾದ ಶಕ್ತಿ ಇದೆ. ಹನುಮಂತನ ಬಾಲವನ್ನ ನಾವೆಲ್ಲ ನೋಡಿರ್ತೀವಿ, ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದಾಗ ಏನೆಲ್ಲ ಆಯ್ತು ಅಂತ ಹೇಳ್ಬಿಟ್ಟು. ಹಾಗೆ ಹನುಮಂತನ ಬಾಲಕ್ಕೆ ಎಷ್ಟು ಸಾಕ್ಷಾತ್ ಆ ಪಾರ್ವತಿ ದೇವಿಯ ಅಂಶ ಇರೋದ್ರಿಂದ ಅದನ್ನ ನಾವು ಪೂಜೆ ಮಾಡೋದ್ರಿಂದ ಈಗ ಎಷ್ಟೋ ಕಷ್ಟ ಬಂದಾಗ, ತೊಂದರೆ ಆದಾಗ ಹನುಮಂತನ ಬಾಲಕ್ಕೆ ನಾವು ಗಂಧವನ್ನ ಹಚ್ಚಿ ಹರಕೆಯನ್ನ ಮಾಡ್ಕೊಂಡಾಗ, ಪ್ರತಿದಿನ ನಾವು ಪೂಜೆಯನ್ನ ಮಾಡ್ತಾ ಹೋದಾಗ ನಾವ್ ಯಾವ ಒಂದು ಕೋರಿಕೆಯನ್ನ ಇಟ್ಕೊಂಡು ಆ ಬಾಲಕ್ಕೆ ಪ್ರತಿದಿನ ಗಂಧವನ್ನ ಹಚ್ತಾ ಹೋಗ್ತಾ ಇರ್ತೀವೋ ಆ ಕೋರಿಕೆ ನೆರವೇರ್ಬಿಡುತ್ತೆ. ಹಾಗಾಗಿ ಯಾರಿಗೆಲ್ಲ ಸಂಕಷ್ಟ ಇದೆ, ತೊಂದರೆ ಇದೆ, ನೋವಿನಿಂದ ಪಾರಾಗ್ಬೇಕು ಅನ್ನುವಾಗ ಹನುಮಂತನನ್ನ ಶನಿವಾರ ಅಥವಾ ಮಂಗಳವಾರದಲ್ಲಿ ಹನುಮಂತನ ಫೋಟೋವನ್ನ ಇಟ್ಕೊಂಡು ಆ ಹನುಮಂತನ ಬಾಲ ಇರುತ್ತಲ್ಲ, ಆ ಬಾಲಕ್ಕೆ ಪ್ರತಿದಿನ ಪೂಜೆ ಮಾಡುವಾಗ ಒಂದು ದಿನ ಪೂಜೆ ಮಾಡುವಾಗ ಒಂದು ಗಂಧದ ಬೊಟ್ಟನ್ನ ಹಚ್ಬೇಕು. ಹೀಗೆ ಆ ಬಾಲ ಎಷ್ಟುದ್ದ ಇರುತ್ತೋ ಅಷ್ಟರವರೆಗೂ ಆ ಒಂದು ಕೋರಿಕೆಯನ್ನ ನೆರವೇರ್ಬೇಕು ಅಂತ ಪೂಜೆಯನ್ನ ಮಾಡ್ತಾ ಹೋಗ್ತಾ ಇದ್ರೆ ಪ್ರತಿದಿನ ಮಾಡ್ಬೋದು, ಅಥವಾ ಮಂಗಳವಾರದಲ್ಲಿ ಮಾಡ್ಬೋದು, ಅಥವಾ ಶನಿವಾರದಲ್ಲಿ ಮಾಡಬಹುದು. ಯಾರಿಗೆ ಯಾವಾಗ ಅನ್ಸುತ್ತೋ, ಈಗ 21 ದಿನ ಮಾಡ್ತೀನಿ ನಾನು ಅಂತ ಅಂದ್ಕೊಂಡ್ರೆ, 48 ದಿನ ಮಾಡ್ತೀನಿ ಅಂದ್ರೆ ದಿನಾ ಮಾಡ್ಬೇಕು ಅಷ್ಟು ದಿನ, ಇಲ್ಲ ಇಷ್ಟು ವಾರ ಮಾಡ್ಕೊಳ್ತೀನಿ ಅಂದ್ರೆ ಅಷ್ಟು ವಾರದಲ್ಲಿ ಮಾಡ್ಕೊಳ್ಬೇಕು. ಈ ರೀತಿ ಗಂಧವನ್ನ ಹಚ್ಚುತ್ತಾ ಆ ನೈವೇದ್ಯವನ್ನ ಅರ್ಪಿಸ್ಬೇಕು, ತುಳಸಿಯನ್ನ ಮಾಲೆಯನ್ನ ಹಾಕ್ಬೇಕು, ಅಥವಾ ವೀಳ್ಯದೆಲೆಯ ಹಾರವನ್ನ ಹಾಕ್ಬೇಕು. ಈ ರೀತಿ ಮಾಡಿ ನಂತರ ಈ ಹರಕೆ ಪೂರ್ತಿ ಆದ್ಮೇಲೆ, ಅಂದ್ರೆ ಯಾವ ಒಂದು ಕೋರಿಕೆ ನೆರವೇರುತ್ತೆ ನಂತರ ಆ ಬಾಲಕ್ಕೆ ಎಷ್ಟುವರೆಗೂ, ಎಷ್ಟು ಬಾಲದವರೆಗೂ ಕುಂಕುಮವನ್ನ ಹಚ್ಚಿರ್ತೀವೋ ಅಥವಾ ಗಂಧವನ್ನ ಹಚ್ಚಿರ್ತೀವೋ ಅಷ್ಟುವರೆಗೂ ಅದಾಗಿದೆ, ಅಲ್ಲಿಗೆ ನಿಲ್ಲಿಸ್ಬೇಕು ಆ ಒಂದು ಪೂಜೆ ವ್ರತವನ್ನ.
ನಂತರ ಅದು ಮುಗಿದ ಮೇಲೆ, ಆ ಕೋರಿಕೆ ನೆರವೇರಿದ ಮೇಲೆ ಭಗವಂತನಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾ ಧನ್ಯವಾದಗಳನ್ನ ಹೇಳ್ತಾ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೈವೇದ್ಯವನ್ನ ಮಾಡಿಸಿ ಹಣ್ಣು ಕಾಯಿನ ಮಾಡಿಸ್ಕೊಂಡು ಬರೋದ್ರಿಂದ ತುಂಬಾ ಶ್ರೇಷ್ಠವಾದ ಕೆಲಸ ಇದು. ಅಷ್ಟೇ ಒಳ್ಳೆ ಫಲವನ್ನ ಕೊಡ್ತಕ್ಕಂಥದ್ದು. ಮನೆಯಲ್ಲೇ ಇದನ್ನ ಮಾಡ್ಕೊಂಡು ನಂತರ ಆ ಒಂದು ಕೋರಿಕೆ ನೆರವೇರಿದ ಮೇಲೆ ದೇವಸ್ಥಾನದಲ್ಲೂ ಭಗವಂತನಿಗೆ ಮತ್ತೊಮ್ಮೆ ಕೃತಜ್ಞತೆಯನ್ನ ಸಲ್ಲಿಸೋದ್ರಲ್ಲಿ ಯಾವ ತಪ್ಪಿಲ್ಲ. ಮನೆಯಲ್ಲೇ ಮಾಡಬಹುದು, ಮನೆಯಲ್ಲಿ ಮುಗಿದ ಮೇಲೆ ದೇವಸ್ಥಾನಕ್ಕೆ ಹೋಗೋದು ಅದು ಅವರವರ ಅನುಕೂಲಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಹನುಮಂತನ ಬಾಲದ ಪೂಜೆಯನ್ನ ಮಾಡಿದ್ರೆ ಅಷ್ಟೇ ಶ್ರೇಷ್ಠ ಫಲ ಸಿಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಸಾಕ್ಷಾತ್ ಶಿವ ಮತ್ತು ಪಾರ್ವತಿಯ ಅಂಶ ಈ ಹನುಮಂತ. ಹಾಗಾಗಿ ಹನುಮಂತನಿಗೆ ಮತ್ತು ಹನುಮಂತನ ಬಾಲಕ್ಕೆ ಅಷ್ಟೇ ಶಕ್ತಿ ಇದೆ, ಅಷ್ಟೇ ಮಹತ್ವ ಇದೆ. ಎಲ್ಲ ಭೂತ ಪ್ರೇತ ಕಷ್ಟ ನಷ್ಟ ಸೋಲು ಎಲ್ಲ ಅಪಜಯಗಳನ್ನ ದೂರ ಮಾಡಿ ಜಯವನ್ನ ಕೊಡ್ತಕ್ಕಂತಹ ಅದ್ಭುತವಾದ ಶಕ್ತಿಯನ್ನ, ಚೈತನ್ಯವನ್ನ, ಸಕಾರಾತ್ಮಕವಾದ ಒಂದು ಜೀವನವನ್ನ ಮಾಡೋದಕ್ಕೆ ಎಲ್ಲ ಆಶೀರ್ವಾದ ಹನುಮಂತನಿಂದ ಸಿಗುತ್ತೆ.